ಕನ್ಯಾ ರಾಶಿ ಪ್ರಕಾರದಲ್ಲಿ ಬುಧ ಅಧಿಪತಿ. ಕನ್ಯಾ ರಾಶಿ ಪ್ರಕಾರದಲ್ಲಿ ಇವತ್ತು ತಾಯಂದರು ಅಂದರೆ ಸೋದರಿ, ಅಕ್ಕ ಆಗಿರ್ಬೋದು, ತಂಗಿ ಆಗಿರ್ಬೋದು, ತಾಯಿ ಆಗಿರ್ಬೋದು, ಇವ್ರದ್ದು ಯಾವತ್ತಿಗೆ ಒಂದು ಆಲೋಚನೆಗಳು ತುಂಬ ಇರುತ್ತೆ. ಅಯ್ಯೋ ಮಗಳಿಗೊಂದು ಮದುವೆ ಮಾಡಬೇಕಪ್ಪ, ಒಂದು ಕಲ್ಯಾಣ ಮಾಡಬೇಕಪ್ಪ, ಎಷ್ಟೋ ಗಂಡುಗಳು ಬರ್ತಾ ಇರ್ತದೆ, ಹೋಗ್ತಾ ಇರ್ತದೆ, ಯಾವುದು ಮಾಡಿದ್ರೆ ಕೈಗೂಡೋದಿಲ್ಲ ಅನ್ನೋದು ಕನ್ಯಾ ರಾಶಿಯವರು ತುಂಬ ಆಲೋಚನೆ ಮಾಡ್ತಾ ಇರ್ತಾರೆ. ಅಂಥವರು ಈ ವರ್ಷದಲ್ಲಿ ನಿಮಗೆ 100ಕ್ಕೂ 100 ನೀವು ಕನಸಿನಾಗಿರಲ್ಲ, ಮನಸ್ಸಿನಾಗಿರೋದಿಲ್ಲ, ನೀವು ಅನ್ಕೊಂಡಿದ್ದೇ ಆಗೋದಿಲ್ಲ. ಅಂಥ ವಿಚಾರದಲ್ಲಿರೋರು ಮಾತ್ರ ಅನಸ್ಪಟ್ಟಡವಾಗಿ ಕಲ್ಯಾಣ ಯೋಗ ತುಂಬ ಚೆನ್ನಾಗಿದೆ ಕನ್ಯಾ ರಾಶಿ ಪ್ರಕಾರದಲ್ಲಿ. ನೀವು ಧೈರ್ಯವಾಗಿ ನುಗ್ಗಬೋದು, ಧೈರ್ಯವಾಗಿ ಆಲೋಚನೆ ಮಾಡ್ಬೋದು. ಸಾಲವನ್ನು ತೆಗೆದ್ರೆ ಸಾಲವನ್ನು ತೀರಿಸುವಂಥ ಒಂದು ಶಕ್ತಿ ಆ ಭಗವಂತ ನಿಮಗೆ ಕೊಟ್ಟಿರ್ತಾನೆ. ಯಾವತ್ತಿಗೂ ನಾವು ದೇವ್ರ ಹತ್ರ ಬೇಡ್ಕೋಬೇಕಾದ್ರೆ ನನಗೆ ಅದು ಕೊಡಿ ಇದು ಕೊಡಿ ಅಂತ ಬೇಡ್ಕೋಬಾರ್ದು. ಕೈ ಕಾಲವನ್ನು ಗಟ್ಟಿರಲಿ, ನಾನು ಮಾಡೋ ಕೆಲಸದಲ್ಲಿ ನಮಗೆ ಅನುಕೂಲ ಆಗಲಿ, ನನಗೆ ಭಗವಂತ ಒಂದು ಟೈಮ್ ಚೆನ್ನಾಗಿ ಕೊಡಲಿ ಅನ್ನೋದು ದೇವ್ರ ಹತ್ರ ಒಂದು ನಾವು ಅಪ್ಲಿಕೇಶನ್ ಹಾಕಬೇಕು, ಆರಾಧನೆ ಮಾಡಬೇಕಂತ. ದೇವ್ರ ಹತ್ರ ನನಗೆ ಅದೇ ಕೊಡು ಇದೇ ಕೊಡು ಅಂತ ಯಾವತ್ತಿಗೂ ಬೇಡ್ಕೊಳ್ಳಲೇಬಾರ್ದು. ಕನ್ಯಾ ರಾಶಿ ಪ್ರಕಾರದಲ್ಲಿ ಶುಭ ಕಾರ್ಯದಲ್ಲಿ ತುಂಬ ಚೆನ್ನಾಗಿದೆ, ಕಲ್ಯಾಣದಲ್ಲಿ ಒಂದು ಒಳ್ಳೆಯ ಯೋಗ ಇದೆ. ನೀವು ಮಾಡ್ತಕ್ಕಂಥ ಕಾರ್ಯದಲ್ಲಿ ನಿಮ್ಗೆ ಜಯ ಆಗ್ತದೆ. ನೀವು ಆಲೋಚನೆ ಮಾಡಬೇಕಾಗಿಲ್ಲ, ಭಯ ಪಡಿಬೇಕಾಗಿಲ್ಲ, ಯೋಚನೆ ಮಾಡಬೇಕಾಗಿಲ್ಲ. ಆದರೆ ಮನಸ್ಸಿಗೆ ಒಂಥರ ಚಂಚಲತನ ಜಾಸ್ತಿ ಇರುತ್ತೆ ಈ ರಾಶಿಯವರು. ಚಂಚಲ ಅಂದ್ರೆ ಹಾಲು ಕುಡ್ದಲ್ಲಿ ಒಂದು ಬುದ್ಧಿ, ನೀರು ಕುಡ್ದಲ್ಲಿ ಒಂದು ಬುದ್ಧಿ, ಒಂಥರ ಆಲೋಚನೆಗಳು ಜಾಸ್ತಿ ಇರ್ತದೆ. ಆಲೋಚನೆ ಮಾಡಬಾರ್ದು. ಯಾವತ್ತಿಗೆ ದೇವರ ಕಡೆ ಒಂದು ಜ್ಞಾನ ಇರಬೇಕು, ಗುರುಗಳ ಕಡೆ ಒಂದು ಜ್ಞಾನ ಇರಬೇಕು, ಕುಲದೇವರ ಕಡೆ ಒಂದು ಜ್ಞಾನ ಇರಬೇಕು. ಈ ಪ್ರಕಾರದಲ್ಲಿ ನೀವು ಮಾಡ್ಕೊಂಬಂದ್ರೆ ನಿಮಗೆ ಭಗವಂತ ಯಾವತ್ತೇ ಕೈ ಬಿಡೋದಿಲ್ಲ. ಯಾಕಂದ್ರೆ ಮನುಷ್ಯ ಮಾಡಿದ ಮನೆತನಕ್ಕಂತ, ದೇವರು ಮಾಡಿದ ಕೊನೆತನಕ್ಕಂತ. ನಾವು ದೇವ್ರ ಮೇಲೆ ಭಾರ ಹಾಕಿದ್ರೆ ನಿಮ್ಮ ಕೆಲಸ ಕಾರ್ಯಗಳು 100ಕ್ಕೂ 100 ಸತ್ಯವಾಗಿ ಕೆಲಸ ಆಗುತ್ತೆ. ಕಾಳಿ ದೇವಸ್ಥಾನಕ್ಕೆ ಪೂಜೆ ಮಾಡಿ ನೀವು, ಅಂದ್ರೆ ಈ ಮಾಟ ಮಂತ್ರ ತಂತ್ರ ಯಂತ್ರ ಅಂತ ಹೇಳ್ತಾರೆ, ಈ ಕಾಳಿ ದೇವಸ್ಥಾನವನ್ನು ಆರಾಧನೆ ಮಾಡಿ. ಇನ್ನೂ ಹೆಚ್ಚಿನ ಹೆಚ್ಚಿನ ಬಗ್ಗೆ ನೀವು ಕೇಳಬೇಕಂತ ಹೇಳಿದರೆ ಒಬ್ಬ ಗುರುಗಳ ಮಾರ್ಗದರ್ಶನ ತಗೊಳ್ಬೇಕನ್ನೋದು ನಮ್ಮ ಕಡೆಯಿಂದ. ಆ ಥರ ತೊಗೊಂಡ್ರೆ ಖಂಡಿತ ಒಳ್ಳೆಯದಾಗುತ್ತೆ, ಎಲ್ಲರಿಗೆ ಒಳ್ಳೆಯದಾಗಲಿ ಅನ್ನೋದು ನಮ್ಮ ಜ್ಯೋತಿಷ್ಯ ಪ್ರಕಾರದಲ್ಲಿ. ಏನಂದ್ರೆ ಕಷ್ಟ ಪ್ರತಿಯೊಬ್ಬರಿಗೆ ಬರ್ತಾ ಇರ್ತದೆ, ಕಷ್ಟ ಬಂದಂತ ಸುಮ್ಮನೆ ಕುಳಿತುಕೊಳ್ಳಬಾರ್ದು. ಪ್ರಯತ್ನ ನಮ್ಮದು, ಫಲ ದೇವರದು. ಇವತ್ತು 10 ಖರ್ಚಾದ್ರೆ 50 ಲಾಭ ಇದೆ ಈ ರಾಶಿ ಪ್ರಕಾರದಲ್ಲಿ. ನೀವು ಧೈರ್ಯವಾಗಿ ಮಾಡಿ, ಮುಂದೆ ಒಳ್ಳೆಯದಾಗಲಿ ಅನ್ನೋದು ನಮ್ಮ ಮಾರ್ಗದರ್ಶನ. ನಮಸ್ಕಾರ.